ಈ ವಿಡಿಯೋದಲ್ಲಿ ನಾವು PSI KSISF 29/1/2023ರಂದು 63 ಹುದ್ದೆಗಳಿಗೆ ನಡೆದಂತಹ PSI KSISF ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು ಮತ್ತು ಫೈನಲ್ ಕೀ ಉತ್ತರಗಳೊಂದಿಗೆ ಸರಿಯಾದ ಉತ್ತರಗಳನ್ನು ನೋಡ್ಕೊಂತ ಹೋಗೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 100 ಪ್ರಶ್ನೆಗಳಿವೆ. 100ರಲ್ಲಿ 10 ಪ್ರಚಲಿತ ಘಟನೆಗಳು, 16 ಮಾನಸಿಕ ಸಾಮರ್ಥ್ಯ ಮತ್ತು 1 ಕೃಪಾಂಕ ಪ್ರಶ್ನೆ ಇದೆ. ಅವೆಲ್ಲವನ್ನು ಎಕ್ಸ್ಕ್ಲೂಡ್ ಮಾಡಿಬಿಟ್ಟು ನಾವು GK ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಮಾತ್ರ 73 ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ಎಕ್ಸಾಮ್ ನಡೆದ ಡೇಟು 29/1/23, ಕೀ ಆನ್ಸರ್ ಬಿಟ್ಟಿದ್ದು 31/1/2023, ಫೈನಲ್ ಕೀ ಆನ್ಸರ್ ಬಿಟ್ಟಿದ್ದು 15/3/2023. ಈ ಪ್ರಶ್ನೆ ಪತ್ರಿಕೆಯನ್ನು ಕೀ ಆನ್ಸರು ಮತ್ತು ಫೈನಲ್ ಕೀ ಆನ್ಸರು ಎರಡನ್ನೂ ಹಾಕ್ಬಿಟ್ಟು ಈ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ, INSACOG ಒಂದು SARS-CoV-2 genomics consortium ಇದು ಯಾವ ದೇಶದ್ದು? ಸರಿಯಾದ ಉತ್ತರ ಭಾರತ ದೇಶದ್ದು. ಆರ್ಚಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಇದು ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಸರಿಯಾದ ಉತ್ತರ ಸಂಸ್ಕೃತಿ ಸಚಿವಾಲಯ, Ministry of Culture. Devaraj H ಅವರೇ ಹಾಯ್. ಇದರಲ್ಲಿ ನೀವು ನಾನು ಪ್ರಶ್ನೆ ಹೇಳಿದ ತಕ್ಷಣ ನೀವು ಆನ್ಸರ್ನ ಕಮೆಂಟ್ ಬಾಕ್ಸ್ನಲ್ಲಿ ಮಾಡ್ತಾ ಹೋದರೆ ನಿಮಗೆ ಒಂದು ಟೆಸ್ಟ್ ಅಟೆಂಡ್ ಮಾಡಿದ ರೀತಿ ಕೂಡ ಆಗ್ತದೆ. ದೇವರಾಜ್ ಮಲ್ಲಪ್ಪ ಕನಾಬೂರ್ ಹಾಯ್ ಎಲ್ರಿಗೂ. ನೋಡಿ, ನಮ್ಮ ಪ್ರಶ್ನೆ ಹೇಳ್ತಿದ್ದಂತಲೇ ನೀವು ಕಮೆಂಟಲ್ಲಿ ಆನ್ಸರ್ ಹೇಳ್ತಾ ಹೋದರೆ ನಿಮಗೆ ಒಂಥರ ರಿವಿಷನ್ ಆದಂಗೆ ಆಗುತ್ತೆ ಎಕ್ಸಾಮಿಗೆ ಇಮ್ಮಿಡಿಯೇಟಾಗಿ. ಓಕೆ, ನೆಕ್ಸ್ಟ್ ಪ್ರಶ್ನೆ, $10 ಬಿಲಿಯನ್ ಹೆಚ್ಚಿನ ಮೌಲ್ಯದ ವ್ಯಾಪಾರಕ್ಕೆ ಏನೆಂದು ಹೆಸರಿಡಲಾಗಿದೆ? ಸರಿಯಾದ ಉತ್ತರ ಡೆಕಾಕಾರ್ನ್ ಎಂದು ಹೆಸರಿಡಲಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಮಿಲ್ಲೆಟ್? ಸಿರಿಧಾನ್ಯಗಳು ಅಂತ ಕರಿತೀವಿ ನಾವು. ಈ ಕೆಳಗಿನ ಯಾವುವು ಸಿರಿಧಾನ್ಯಗಳು? ಜೋಳ, ಮುಸುಕಿನ ಜೋಳ, ರಾಗಿ, ಬಾಜ್ರಾ.
ಮುಸುಕಿನ ಜೋಳ. ನೋಡಿ, ಸರಿಯಾದ ಉತ್ತರ ಆಪ್ಷನ್ ಬಿ 1, 3 ಮತ್ತು 4. ಜೋಳ, ರಾಗಿ, ಬಾಜ್ರಾ ಈ ಮೂರು ಕೂಡ ಸಿರಿಧಾನ್ಯಗಳು, ಇಂಗ್ಲೀಷಲ್ಲಿ ಮಿಲ್ಲೆಟ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, UIDAI ಇದು ಯಾವ ಕೇಂದ್ರ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾದ ಶಾಸನಬದ್ಧ ಪ್ರಾಧಿಕಾರವಾಗಿದೆ? UIDAI. ಗಾನು SK correct, ಸರಿಯಾದ ಉತ್ತರ. ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಆಂಗ್ ಸಾನ್ ಸೂ ಕಿ ಯಾವ ದೇಶದ ಮಾಜಿ ನಾಯಕ ಅಥವಾ ನಾಯಕಿ? ಆಂಗ್ ಸಾನ್ ಸೂ ಕಿ. ಸರಿಯಾದ ಉತ್ತರ ಮಯನ್ಮಾರ್. G2 ಗುಂಪುಗಾರಿಕೆಯು ಯಾವ ದೇಶಗಳ ನಡುವೆ ಇದೆ? G2 ಗುಂಪುಗಾರಿಕೆ. ಸರಿಯಾದ ಉತ್ತರ ಚೈನಾ ಮತ್ತು USA. China ಮತ್ತು US, United States. Bharat China ಗಡಿ ವಿವಾದದ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ನೋಡಿ, ಭಾರತ ಮತ್ತು ಚೀನಾದ ಗಡಿ ವಿವಾದದ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಒಂದನೇದು, LAC, line of control ಅಂತ ಕರಿತೀವಿ. LACಯಲ್ಲಿನ ಗಡಿ ರೇಖೆಯನ್ನು ಪೂರ್ವ ವಲಯದಲ್ಲಿ ಮ್ಯಾಕ್ಮೋಹನ್ ರೇಖೆ ಎಂದು ಕರೆಯಲಾಗುತ್ತದೆ. ಎರಡನೇದು, ಮ್ಯಾಕ್ಮೋಹನ್ ರೇಖೆಯನ್ನು 1914ರಲ್ಲಿ ಸಿಮ್ಲಾ ಒಪ್ಪಂದದ ಅಡಿಯಲ್ಲಿ ಪ್ರಸ್ತಾಪಿಸಲಾಯಿತು. ಮೂರನೇದು, 1962ರಲ್ಲಿ ಸಿನೋ ಇಂಡಿಯನ್ ಯುದ್ಧದ ಸಮಯದಲ್ಲಿ ತವಾಂಗ್ ಚೀನಾದ ನಿಯಂತ್ರಣಕ್ಕೆ ಒಳಪಟ್ಟಿತ್ತು. ಆದರೆ ಭಾರತವು ರಷ್ಯಾದ ಸಹಕಾರದಿಂದ ಅದನ್ನು ಮರಳಿ ಪಡೆಯಿತು. ಈ ಮೇಲಿನ ಮೂರು ಹೇಳಿಕೆಗಳಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿವೆ? ಸರಿಯಾದ ಉತ್ತರ ಆಪ್ಷನ್ ಬಿ 1 ಮತ್ತು 2 ಮಾತ್ರ. ಲೈನ್ ಆಫ್ ಕಂಟ್ರೋಲ್ ಗಡಿ ರೇಖೆಯನ್ನು ಪೂರ್ವ ವಲಯದಲ್ಲಿ ಮ್ಯಾಕ್ಮೋಹನ್ ರೇಖೆ ಎಂದು ಕರೆಯಲಾಗುತ್ತದೆ, ಸರಿ. ಮ್ಯಾಕ್ಮೋಹನ್ ರೇಖೆಯನ್ನು 1914ರಲ್ಲಿ ಸಿಮ್ಲಾ ಒಪ್ಪಂದದ ಅಡಿಯಲ್ಲಿ ಸ್ಥಾಪಿಸಲಾಯಿತು, ಇದು ಕೂಡ ಸರಿ. ನೆಕ್ಸ್ಟ್, ಲಕ್ಷದ್ವೀಪಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ.
ಇದು ಕೇರಳ ಹೈಕೋರ್ಟ್ ವ್ಯಾಪ್ತಿಗೆ ಬರುತ್ತದೆ. ಮಲಯಾಳಂ ಇದರ ಅಧಿಕೃತ ಭಾಷೆಯಾಗಿದೆ. ಇದು ಏಕಜಿಲ್ಲಾ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಸರಿಯಾದ ಉತ್ತರ 1 ಮತ್ತು 3 ಮಾತ್ರ. ನೋಡಿ, ಲಕ್ಷದ್ವೀಪ ಇದು ಕೇರಳ ಹೈಕೋರ್ಟ್ ವ್ಯಾಪ್ತಿಗೆ ಬರುತ್ತದೆ ಮತ್ತು ಇದು ಏಕಜಿಲ್ಲಾ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಗಾನು SK sir zoom ಮಾಡಿ. ಗಾನು ಅವರೇ, ನಿಮ್ಮ ಮೊಬೈಲಲ್ಲಿ ಝೂಮ್ ಮಾಡ್ಕೋಬೇಕು. ಇದರಲ್ಲಿ ಕರೆಕ್ಟಾಗಿ 16:9 ರೇಷಿಯೋದಲ್ಲಿ ಮಾಡಿದ್ದೀವಿ. ನಿಮ್ಮ ಮೊಬೈಲಲ್ಲಿ ಝೂಮ್ ಮಾಡ್ಬೋದು ನೋಡಿ, ಆಪ್ಷನ್ ಇರುತ್ತೆ. ಮಲ್ಲಿಕಾರ್ಜುನ್, ಸ್ಕ್ರೀನ್ ಬ್ಲರ್ ಕಾಣ್ತಿದೆ ನಿಮ್ಮದ್ರಲ್ಲಿ. ಮೊಬೈಲಲ್ಲಿ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಮೇಲೆ ಕ್ವಾಲಿಟಿಯಲ್ಲಿ ನೀವು ಅಡ್ವಾನ್ಸ್ಡ್ ಅಂತ ಇರುತ್ತೆ ಕ್ವಾಲಿಟಿಯಲ್ಲಿ, ಅದರಲ್ಲಿ ನಿಮಗೆ ಎಷ್ಟು ಪಿಕ್ಸೆಲ್ ಬೇಕೋ ಅಷ್ಟು ಪಿಕ್ಸೆಲ್ ಇಟ್ಕೋಬೇಕು. ಆವಾಗ ನಿಮಗೆ ಕ್ಲಾರಿಟಿ ಬರುತ್ತೆ. ಮಲ್ಲಿಕಾರ್ಜುನ್ ಕಿತ್ತೂರ್. ನೆಕ್ಸ್ಟ್ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ MG NREGA ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. 1, MG NREGA ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಕಡ್ಡಾಯ ನಿಬಂಧನೆಯನ್ನು ಹೊಂದಿದೆ. 2, ಕನಿಷ್ಠ ಮೂರನೇ ಒಂದು ಭಾಗದಷ್ಟು ಫಲಾನುಭವಿಗಳು ಮಹಿಳೆಯಾಗಿರಬೇಕು ಎಂದು MG NREGA ಕಡ್ಡಾಯಗೊಳಿಸುತ್ತದೆ. ಸರಿಯಾದ ಉತ್ತರ 1 ಮತ್ತು 2, ಎರಡೂ ಕೂಡ ಸರಿಯಾಗಿವೆ. ನೆಕ್ಸ್ಟ್, ಪಿಟಿಷನ್ ರಿವ್ಯೂ ಪರಿಶೀಲನಾ ಅರ್ಜಿ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಪಿಟಿಷನ್ ರಿವ್ಯೂ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಭಾರತೀಯ ಸಂವಿಧಾನದ 137ನೇ ವಿಧಿಯು ಭಾರತದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮರುಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಲು ಕಾನೂನು ಆಧಾರವನ್ನು ಒದಗಿಸುತ್ತದೆ. 2, ತೀರ್ಪು ಪ್ರಕಟವಾದ 30 ದಿನಗಳಲ್ಲಿ ಮರುಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಬೇಕು. 3, ಒಂದು ಪ್ರಕರಣದ ಕಕ್ಷಿದಾರರು ಮಾತ್ರ ಅದರ ಮೇಲಿನ ತೀರ್ಪಿನ ಮರುಪರಿಶೀಲನೆಯನ್ನು ಕೋರುವುದು ಕಡ್ಡಾಯವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ, 3 ಮಾತ್ರ ತಪ್ಪಾಗಿದೆ.
ನೋಡಿ, ಮೇಲಿನ ಯಾವ ಹೇಳಿಕೆಗಳು ಸರಿ ಅಲ್ಲ ಅಂದರೆ ಮೇಲಿನ ಯಾವ ಹೇಳಿಕೆಗಳು ತಪ್ಪಾಗಿವೆ ಅಂತ ಪ್ರಶ್ನೆ ಕೇಳಿರೋದು. ಆಪ್ಷನ್ 3 ತಪ್ಪಾಗಿದೆ. ಆಪ್ಷನ್ 1 ಮತ್ತು 2 ಸರಿಯಾಗಿವೆ, ಬಟ್ ಅವ್ರು ಕೇಳಿರೋದು ಯಾವುದು ತಪ್ಪಾಗಿದೆ ಅಂತ. ಹಂಗಾಗಿ ಆಪ್ಷನ್ 3 3 ಮಾತ್ರ ತಪ್ಪಾಗಿದೆ, 1 2 ಸರಿ. ಭಾರತೀಯ ಸಂವಿಧಾನದ 137ನೇ ವಿಧಿಯು ಭಾರತದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮರುಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಲು ಕಾನೂನು ಆಧಾರವನ್ನು ಒದಗಿಸುತ್ತದೆ. ಇದು ಸರಿಯಾಗಿದೆ. ತೀರ್ಪು ಪ್ರಕಟವಾದ 30 ದಿನಗಳಲ್ಲಿ ಮರುಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಬೇಕು. ಇದು ಕೂಡ ಸರಿಯಾಗಿದೆ. Option 3 wrong. Blue carbon ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿರಿ. ನೀಲಿ ಇಂಗಾಲವು ಕರಾವಳಿ ಮತ್ತು ಸಮುದ್ರ ಪರಿಸರ ವ್ಯವಸ್ಥೆಗಳಲ್ಲಿ ಸಂಗ್ರಹವಾಗಿರುವ ಇಂಗಾಲ ಆಗಿದೆ. ಕಾರ್ಬನ್ ಸೀಕ್ವೆಸ್ಟ್ರೇಷನ್ಗೆ ನೀಲಿ ಕಾರ್ಬನ್ ನಿರ್ಣಾಯಕವಾಗಿದೆ. ಭಾರತದ ನಿವ್ವಳ ನೀಲಿ ಇಂಗಾಲದ ದಾನಿ ದೇಶವಾಗಿದೆ. ಸರಿಯಾದ ಉತ್ತರ 1 ಮತ್ತು 2 ಮಾತ್ರ. ನೋಡಿ, ನೀಲಿ ಇಂಗಾಲವು ಕರಾವಳಿ ಮತ್ತು ಸಮುದ್ರ ಪರಿಸರ ವ್ಯವಸ್ಥೆಗಳಲ್ಲಿ ಸಂಗ್ರಹವಾಗಿರುವ ಇಂಗಾಲ ಆಗಿದೆ. ಇದು ಸರಿ. ಕಾರ್ಬನ್ ಸೀಕ್ವೆಸ್ಟ್ರೇಷನ್ಗೆ ನೀಲಿ ಕಾರ್ಬನ್ ನಿರ್ಣಾಯಕವಾಗಿದೆ. ಇದು ಕೂಡ ಸರಿಯಾಗಿದೆ. 13ನೇ ಪ್ರಶ್ನೆ, ಸರಕು ಮಾರುಕಟ್ಟೆ ವಿನಿಮಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. 1. ಸರಕು ಮಾರುಕಟ್ಟೆ ವಿನಿಮಯವು RBIನ ನಿಯಂತ್ರಣದಲ್ಲಿದೆ. 2. ಸ್ಪಾಟ್ ಮಾರುಕಟ್ಟೆಯಲ್ಲಿ ವ್ಯಾಪಾರಿಗಳು ತಕ್ಷಣದ ವಿತರಣೆಗಾಗಿ ಭೌತಿಕ ಸರಕುಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. 3. ಫ್ಯೂಚರ್ಸ್ ಮತ್ತು ಫಾರ್ವರ್ಡ್ಗಳು ಎರಡು ರೀತಿಯ ಸರಕು ಉತ್ಪನ್ನಗಳಾಗಿವೆ. ಇದನ್ನು ಭಾರತದಲ್ಲಿನ ಉತ್ಪನ್ನಗಳ ಮಾರುಕಟ್ಟೆಯಲ್ಲಿ ಬಳಸಲಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ 2 ಮತ್ತು 3 ಮಾತ್ರ ಸರಿ. 14ನೇ ಪ್ರಶ್ನೆ, ಕ್ರೌಂಚಗಿರಿ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಅಯ್ಯಪ್ಪ ದೇವರಿಗೆ ಸಮರ್ಪಿತವಾದ ಶಬರಿಮಲ ಶ್ರೀಧಾಮ ಷಷ್ಠ ದೇವಾಲಯವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಶಬರಿಮಲ ಶ್ರೀಧಾಮ ಷಷ್ಠ ದೇವಾಲಯ ಇದು ಇರೋದು ಕೇರಳದಲ್ಲಿ.
ಭಾರತದ ಯಾವ ರಾಜ್ಯದಲ್ಲಿ ನಾಗೌರ್ ಜಾತ್ರೆ ನಡೆಯುತ್ತದೆ? Mahi Prince option D, Abhishek option D. ನೋಡಿ, ನಾಗೌರ್ ಜಾತ್ರೆ ರಾಜಸ್ಥಾನದಲ್ಲಿ ನಡೀತದೆ. ನಾಗೌರ್ ಜಾತ್ರೆ ಎಲ್ಲಿ ನಡೀತದೆ? ರಾಜಸ್ಥಾನ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬಿಲ್ ಬುಡಕಟ್ಟು ಹೆಚ್ಚಾಗಿ ಕಂಡುಬರುತ್ತದೆ? ಬಿಲ್ ಬುಡಕಟ್ಟು. ಸರಿಯಾದ ಉತ್ತರ ಉತ್ತರ ಕನ್ನಡ. ಗಾನು ಎಸ್ಕೆ ಸರಿಯಾದ ಉತ್ತರ ಉತ್ತರ ಕನ್ನಡ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕೋಯಾ ಬುಡಕಟ್ಟು ಹೆಚ್ಚಾಗಿ ಕಂಡುಬರುತ್ತದೆ? ಕೋಯಾ ಬುಡಕಟ್ಟು. ಕೋಯಾ ಬುಡಕಟ್ಟು ಹೆಚ್ಚಾಗಿ ಕಂಡುಬರುವ ಜಿಲ್ಲೆ ಬೀದರ್. ಮೈನ್ ಕ್ಯಾಂಪ್ ಅನ್ನು ಡ್ಯಾಶ್ ಬರೆದಿದ್ದಾರೆ. ಮೈನ್ ಕ್ಯಾಂಪ್ ಇದು ರಿಪೀಟೆಡ್ ಪ್ರಶ್ನೆ. ಅಡಾಲ್ಫ್ ಹಿಟ್ಲರ್ ಬರೆದಿದ್ದಾರೆ. ಆಸಿಯಾನ್ನ ಪ್ರಧಾನ ಕಚೇರಿ ಎಲ್ಲಿದೆ? Where is the headquarter of ASEAN? ಸರಿಯಾದ ಉತ್ತರ ಇಂಡೋನೇಷ್ಯಾದ ಜಕಾರ್ತಾ. ಹುಸಿರ್ ಮತ್ತು ಬಿಹುನಾ ಯಾವ ರಾಜ್ಯದ ನೃತ್ಯ ಪ್ರಕಾರಗಳಾಗಿವೆ? ಬಿಹುನಾ, ಬಿಹು ಅಂತ ಇದೆ, ಇದು ಬಿಹುನಾ ಅಂತ ಕೊಟ್ಟಿದ್ದಾರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ. ಅಸ್ಸಾಂ, ಆಪ್ಷನ್ ಬಿ ಸರಿಯಾದ ಉತ್ತರ. ಹರ್ಷಚರಿತ ಮತ್ತು ಕಾದಂಬರಿ ಎಂಬ ಕೃತಿಗಳನ್ನು ಬರೆದವರು ಯಾರು? ಹರ್ಷಚರಿತ ಮತ್ತು ಕಾದಂಬರಿ ಬಾಣಭಟ್ಟ. ಭೂಮಿ ಮತ್ತು ಅದರ ವಾತಾವರಣವು ಸೂರ್ಯನಿಂದ ಪಡೆದ ವಿಕಿರಣ ಶಕ್ತಿಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ.
ಸರಿಯಾದ ಉತ್ತರ ಆಪ್ಷನ್ ಎ ಇನ್ಸೋಲೇಷನ್. ಕನ್ನಡದಲ್ಲಿ ಬಿಸಿಲಿನ ಶಾಖ ಅಂತ ಕರಿತೀವಿ. ವಾತಾವರಣದ ಆರ್ದ್ರತೆಯನ್ನು ಡ್ಯಾಶ್ನಿಂದ ಅಳೆಯಲಾಗುತ್ತದೆ. ಅಭಿಷೇಕ್ ಸರಿಯಾದ ಉತ್ತರ ಸೈಕ್ರೋಮೀಟರ್. ಆಪ್ಷನ್ ಎ ಸರಿಯಾದ ಉತ್ತರ. ಸಿಂಗರೇಣಿ ಕಲ್ಲಿದ್ದಲು ಕ್ಷೇತ್ರಗಳು ಡ್ಯಾಶ್ನಲ್ಲಿವೆ. ಸರಿಯಾದ ಉತ್ತರ ಗೋದಾವರಿ ಕಣಿವೆಯಲ್ಲಿವೆ. ಯಾವ ಗ್ರಹವನ್ನು ಭೂಮಿಯ ಸಹೋದರಿ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಶುಕ್ರ. ಮುಂಬೈ ಪುಣೆಗಿಂತ ಹೆಚ್ಚು ಮಳೆಯನ್ನು ಪಡೆಯುತ್ತದೆ ಏಕೆ? ಏಕೆ ಅಂದರೆ ಮುಂಬೈ ಗಾಳಿಯ ದಿಕ್ಕಿನಲ್ಲಿದೆ. In means Mumbai is on the windward side. ಹತ್ತಿ ಬೆಳೆಯಲು ಕಪ್ಪು ಮಣ್ಣು ಸೂಕ್ತವಾಗಿದೆ, ಕಾರಣವೇನು? ಸರಿಯಾದ ಉತ್ತರ ಅದರಲ್ಲಿ ತೇವಾಂಶವನ್ನು ಉಳಿಸಿಕೊಳ್ಳಬಹುದು, ಆದ್ದರಿಂದ. ಯಾವ ರಾಜ್ಯಕ್ಕೆ ಅತ್ಯಂತ ಉದ್ದದ ಕರಾವಳಿ ಇದೆ? ಸರಿಯಾದ ಉತ್ತರ ಗುಜರಾತ್. ಅರಾವಳಿ ಶ್ರೇಣಿಯ ಅತಿ ಎತ್ತರದ ಸ್ಥಳ ಡ್ಯಾಶ್ ಆಗಿದೆ. ಸರಿಯಾದ ಉತ್ತರ ಗುರುಶಿಖರ. ಭವಾನಿ, ಚಿನ್ನಾರ್, ಹೇಮಾವತಿ, ಹೊನ್ನುಹೊಳೆ, ಕಬಿನಿ ಇವುಗಳು ಕೆಳಗಿನ ಯಾವ ನದಿಯ ಉಪನದಿಗಳು? ಕಾವೇರಿ ನದಿಯ ಉಪನದಿಗಳು. ಸಂಗಮ್ ಯುಗವು ಡ್ಯಾಶ್ನ ಇತಿಹಾಸದೊಂದಿಗೆ ಸಂಬಂಧಿಸಿದೆ.
ಸರಿಯಾದ ಉತ್ತರ ತಮಿಳುನಾಡು. ಬಕಿಂಗ್ಹ್ಯಾಮ್ ಕಾಲುವೆಯು ಡ್ಯಾಶ್ ಮೂಲಕ ಸಾಗುತ್ತದೆ. ಸರಿಯಾದ ಉತ್ತರ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು. ತಾಮ್ರದ ಅದಿರನ್ನು ಗಣಿಗಾರಿಕೆ ಮಾಡುವ ಸಿಂಗ್ಭೂಮ್ ಡ್ಯಾಶ್ನಲ್ಲಿದೆ. ಸರಿಯಾದ ಉತ್ತರ ಜಾರ್ಖಂಡ್. ಪಶ್ಚಿಮ ಭಾರತದಲ್ಲಿ ಚಾಳುಕ್ಯರ ಉತ್ತರಾಧಿಕಾರಿಯಾದ ರಾಜವಂಶ ಯಾವುದು? ಸರಿಯಾದ ಉತ್ತರ ರಾಷ್ಟ್ರಕೂಟರು. ಸಿಂಧೂ ಕಣಿವೆ ನಾಗರಿಕತೆಯ ಮಹಾಸ್ನಾನವು ಗ್ರೇಟ್ ಬಾತ್ ಎಲ್ಲಿ ಕಂಡುಬರುತ್ತದೆ? ಮೊಹೆಂಜೊದಾರೋ. ಹೊಯ್ಸಳರ ಪ್ರಾಚೀನ ರಾಜಧಾನಿಯಾದ ದ್ವಾರಸಮುದ್ರದ ಪ್ರಸ್ತುತ ಹೆಸರೇನು? ಹಳೇಬೀಡು. ಕೆಳಗಿನ ಯಾವ ಶಾಸನವು ಚಾಳುಕ್ಯ ರಾಜ ಪುಲಿಕೇಶಿ ಟೂಗೆ ಸಂಬಂಧಿಸಿದೆ? ಐಹೊಳೆ. ಲಂಡನ್ನಲ್ಲಿ ನಡೆದ ಮೊದಲ ದುಂಡು ಮೇಜಿನ ಸಮ್ಮೇಳನದ ನೇತೃತ್ವವನ್ನು ಈ ಕೆಳಗಿನ ಯಾವ ಬ್ರಿಟಿಷ್ ಪ್ರಧಾನಮಂತ್ರಿ ವಹಿಸಿದ್ದರು? Ramsay MacDonald. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಮತ್ತು ನಾನು ಅದನ್ನು ಹೊಂದುತ್ತೇನೆ ಎಂದು ಘೋಷಿಸಿದವರು ಯಾರು? ಬಾಲಗಂಗಾಧರ್ ತಿಲಕ್. ಈ ಕೆಳಗಿನ ಭಕ್ತಿ ಸಂತರಲ್ಲಿ ಯಾರು ತಮ್ಮ ಅದ್ವೈತ ಅಥವಾ ಏಕತಾವಾದ ಸಿದ್ಧಾಂತದ ಮೂಲಕ ಹಿಂದೂ ಧರ್ಮದ ಹೊಸ ದೃಷ್ಟಿಕೋನವನ್ನು ನೀಡಿದರು? ಸರಿಯಾದ ಉತ್ತರ ಶಂಕರಾಚಾರ್ಯರು. ಆರ್ಯ ಸಮಾಜವನ್ನು ಡ್ಯಾಶ್ನಿಂದ ಸ್ಥಾಪಿಸಲಾಯಿತು. ಸರಿಯಾದ ಉತ್ತರ ಸ್ವಾಮಿ ದಯಾನಂದ ಸರಸ್ವತಿ. ಗದರ್ ಚಳುವಳಿಯಲ್ಲಿ ಕೆಳಗಿನ ಯಾರು ಪ್ರಮುಖ ಪಾತ್ರ ವಹಿಸಿದ್ದರು? ಲಾಲಾ ಹರ್ ದಯಾಳ್.
ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರಾಗಿದ್ದರು? ಸರಿಯಾದ ಉತ್ತರ ಲಾರ್ಡ್ ವೆಲ್ಲೆಸ್ಲಿ. ಭೂದಾನ ಚಳುವಳಿಯನ್ನು ಡ್ಯಾಶ್ರಿಂದ ಪ್ರಾರಂಭಿಸಲಾಯಿತು. ವಿನೋಬಾ ಭಾವೆಯಿಂದ. ನಾನಾ ಸಾಹೇಬ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಗೋವಿಂದ್ ದೊಂಡು ಪಂತ್ ಮತ್ತು 1857ರ ದಂಗೆಯ ಪ್ರಮುಖ ನಾಯಕರಲ್ಲಿ ಒಬ್ಬರಾದ ಡ್ಯಾಶ್ನು ನಾನಾ ಸಾಹೇಬ್ನನ್ನು ದತ್ತು ಪಡೆದು ಉತ್ತರಾಧಿಕಾರಿಯಾಗಿದ್ದನು. Peshwa Bajirao II. Beriberi dash ಕೊರತೆಯಿಂದ ಉಂಟಾಗುತ್ತದೆ. ವಿಟಮಿನ್ B1 ಕೊರತೆಯಿಂದ. 4G ಸ್ಪೆಕ್ಟ್ರಮ್ನಲ್ಲಿ ಜಿ ಅಕ್ಷರವು ಏನನ್ನು ಸೂಚಿಸುತ್ತದೆ? ಜನರೇಷನ್, ಪೀಳಿಗೆ. ಈ ಕೆಳಗಿನವುಗಳಲ್ಲಿ ಯಾವುದು ವಿಳಂಬವಾದ ರಕ್ತ ಹೆಪ್ಪುಗಟ್ಟುವಿಕೆಯ ಒಂದು ಸ್ಥಿತಿಯಾಗಿದೆ? ಹೀಮೋಫಿಲಿಯಾ. ಮದಲಸ ಚರಿತ್ರೆ ಇದನ್ನು ಬರೆದವರು ಯಾರು? ಕೃಷ್ಣದೇವರಾಯ. ಡಿಯರ್ ಕಾಂಪಿಟೇಟರ್ಸ್, ಇವತ್ತು 50 ಪ್ರಶ್ನೆ ಮುಗಿಸಿದ್ದೇನೆ. ನಾಳೆ ಈವ್ನಿಂಗ್ ಇದೇ ರೀತಿ ಲೈವ್ ಬಂದು ಮತ್ತೆ 50 ಪ್ರಶ್ನೆಗೆ ಉತ್ತರವನ್ನು ತಿಳಿಸ್ತೇನೆ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಧನ್ಯವಾದಗಳು.